ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ನಮ್ಮ Goa Kannadati ಯೂಟ್ಯೂಬ್ ಚಾನೆಲ್ಗೆ ತಮಗೆ ಹಾರ್ದಿಕ ಸ್ವಾಗತ.
Thank you thank you madam.
ವಿಕಾಸ ಸೌಹಾರ್ದ ಕೋಪರೇಟಿವ್ ಬ್ಯಾಂಕ್ ಹೊಸಪೇಟೆ. ಇಂದು ನಾನು ಹೊಸಪೇಟೆಗೆ ಆಗಮಿಸಿದ್ದೆ. ಬಹು ವರ್ಷಗಳಿಂದ ನಾನು ಕೇಳ್ತಾ ಇದ್ದೇನೆ ವಿಕಾಸ್ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕಿನ ಹೆಸರನ್ನ. ಹೀಗಾಗಿ ಇಂಥ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ಬ್ಯಾಂಕಿನ ಒಂದು ಪರಿಚಯವನ್ನ ನಮ್ಮ Goa Kannadati ಯೂಟ್ಯೂಬ್ ಚಾನೆಲ್ಗೆ ಕೊಡಬೇಕು, ವೀಕ್ಷಕರಿಗೆ ಅದರ ಒಂದು ಪರಿಚಯವನ್ನು ಮಾಡಿಕೊಡ್ಬೇಕು ಎಂಬ ಒಂದು ಬಹುದಿನಗಳ ಆಸೆ ಇತ್ತು ನನಗೆ. ಇಂದು ಆ ಆಸೆ ಕೈಗೂಡಿದೆ. ಕಾರಣ ನಾನು ಈ ಬ್ಯಾಂಕಿಗೆ ಬಂದು ಅಲ್ಲಿಯ ಒಂದು ಚೇರ್ಮನ್ ಅನ್ನ ಭೇಟಿ ಆಗ್ತಾ ಇದ್ದೇನೆ. ಅವರೊಂದಿಗೆ ನಿಮಗೆ ಆ ಬ್ಯಾಂಕಿನ ಮಾಹಿತಿಯನ್ನ ಒದಗಿಸ್ತಾ ಇದ್ದೇನೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಮತ್ತೊಮ್ಮೆ ತಮಗೆ ನಮ್ಮ Goa Kannadati ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಸರ್, ಒಂದು ತಮ್ಮ ಒಂದು ಸ್ವಲ್ಪ ವೈಯಕ್ತಿಕ ಪರಿಚಯದ ಜೊತೆಗೆ ನಿಮ್ದು ವಿಕಾಸ ಬ್ಯಾಂಕ್ ಏನಿದೆ, ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್, ಅದನ್ನು ಕೂಡ ಒಂದು ಸ್ವಲ್ಪ ಅದರ ಸಾಧನೆಗಳನ್ನು ಕೊಳ್ಳಿ, ಅದರ ಹುಟ್ಟು ಬೆಳವಣಿಗೆ ಜೊತೆಗೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು, ಒಟ್ಟಾರೆ ಅದರ ಮಾಹಿತಿಯನ್ನ ನನಗೆ ನನಗೆ ಹಾಗೂ ನನ್ನ ವೀಕ್ಷಕರಿಗೆ ಒದಗಿಸ್ಕೊಡ್ಬೇಕು. ಸರ್, ತಮ್ಮ ಹೆಸರು ಮೊದಲು.
ಮೊದಲನೇದಾಗಿ ನನ್ನ ಹೆಸರು ವಿಶ್ವನಾಥ್ ಹಿರೇಮಠ ಅಂತ ಹೇಳಿ, ಮೂಲತಃ ರಾಯಚೂರು ಜಿಲ್ಲೆಯ ಸಿಂಧನೂರಿನವನು.
ಹ್ಮ್ ಹ್ಮ್
ನಮ್ಮ ಸಿಂಧನೂರಿನೊಳಗಡೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರೊಳಗಡೆ ನಾವೆಲ್ಲ ಡಿಗ್ರಿ ಮುಗಿಸಿದ ತಕ್ಷಣವೇ ಅಲ್ಲಿರುವಂಥ ಯುವಕರೆಲ್ಲ ಸೇರಿ ಒಂದು ಸಾಮಾಜಿಕ ಚಟುವಟಿಕೆಯನ್ನು ಏನಾದರೂ ಆರಂಭ ಮಾಡೋಣ ಅಂತ ಹೇಳಿ ಯೋಚನೆ ಮಾಡೋದ್ರೊಳಗಡೆ ನಮಗೆ ದಿವಾಕರ್ ಅವರ ಸ್ನೇಹಿತ ದಿವಾಕರ್ ಅವರ ತಂದೆಯವರಾಗಿರುವಂಥ ಕೃಷ್ಣ ಭಟ್ರು ನಮಗೊಂದು ಸಲಹೆ ಕೊಟ್ಟರು. ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳೇನಿದೆ ಆ ಎಲ್ಲ ಸೌಲಭ್ಯಗಳನ್ನು ಸಹಿತ ಜನಸಾಮಾನ್ಯರಿಗೆ ತಲುಪಿಸುವಂಥ ಒಂದು ಕೆಲಸ ಮಾಡಿರಿ ಅಂತ ಹೇಳಿ ಅವ್ರು ಹೇಳಿದರು. ಅದರ ಪ್ರಯುಕ್ತ ಅವರ ಮಾರ್ಗದರ್ಶನದೊಳಗಡೆ ಸಿಂಧನೂರಿನೊಳಗಡೆ ವಿಕಾಸ ಯುವಕ ಮಂಡಳವನ್ನು ಆರಂಭ ಮಾಡೋದ್ರ ಮೂಲಕ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎಂಬತ್ತ್ಮೂರರವರೆಗೆ ಮಾಡಿರುವಂಥ ಚಟುವಟಿಕೆಯನ್ನು ಗಮನಿಸಿದ ರಾಜ್ಯ ಸರ್ಕಾರ ಸಿಂಧನೂರಿನ ವಿಕಾಸ ಯುವಕ ಮಂಡಳಕ್ಕೆ ರಾಜ್ಯದ ಅತ್ಯುತ್ತಮ ಯುವಕ ಮಂಡಳ ಪ್ರಶಸ್ತಿಯನ್ನು ನೀಡಿತು.
ಸರ್, ಒಂದು ನಿಮಿಷ. ಅದ್ರ ಜೊತೆಗೆ ನಾ ಮುಂಚೆ ನಿಮ್ದು ಇನ್ನೊಂದು ಸ್ವಲ್ಪ ಪರಿಚಯ ತಗೊಳ್ಳಿ. ಸರ್, ತಮ್ಮ ತಂದೆ ಹಾಗೂ ತಾಯಿ ಹೆಸರು?
ನಮ್ಮ ತಂದೆ ಚನ್ನಬಸಯ್ಯ ಹಿರೇಮಠ ಅಂತ ಹೇಳಿ, ತಾಯಿ ಗಂಗಾದೇವಿ ಹಿರೇಮಠ.
ಹ್ಮ್ ಊರಂತೂ ಸಿನ್ನೂರ್ ಅಂದ್ರಿ, ಅಥವಾ ಮತ್ತೆ ಅಲ್ಲೇ ಹಳ್ಳಿನ ಏನಾದ್ರು?
ಸಿಂಧನೂರು. ಇಲ್ಲ, ನಮ್ಮದು ಮೂಲತಃ ಗದಗ ಜಿಲ್ಲೆಯ ನಾರಾಯಣಪುರ.
ಹ್ಮ್
ಆದರೆ ನಮ್ಮ ತಂದೆಯವರು ಉದ್ಯೋಗ ಹರಿಸಿಕೊಂಡು ಸಾವಿರದ ಒಂಬೈನೂರ ಅರವತ್ತೊಂದರೊಳಗಡೆ ಸಿಂಧನೂರಿಗೆ ಬಂದರು.
ಹ್ಮ್
ಅಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ಸನ್ನು ಸಿಂಧನೂರಿನೊಳಗಡೆ ಮೊದಲನೇ ಮುದ್ರಣಾಲಯ ಅಲ್ಲಿ ಉಮಾಶಂಕರ್ ಪ್ರಿಂಟಿಂಗ್ ಪ್ರೆಸ್ ಅಂತ ಆರಂಭ ಮಾಡಿದರು
ಅಲ್ಲೇ ಸಿನ್ನೂರಲ್ಲಿ.
ಅಂತ ತಮ್ಮ ಶಿಕ್ಷಣ ಸರ್, ತಂದೆ ತಾಯಿ ಎಲ್ಲ ಒಂದು ಮುದ್ರಣವನ್ನು ನಡೆಸಿದ್ರ ಅಂತ ಕೇಳಿದೆ, ಸಂತೋಷ ಆಯ್ತು. ಜೊತೆಗೆ ಅಂದ್ರೆ ತಮ್ಮ ಉದ್ಯೋಗಸ್ಥ ಕುಟುಂಬ, ಉದ್ಯೋಗ ಅದರಲ್ಲೇ ಬೆಳೆದವ್ರು ತಾವು, ಸಹಜವಾಗಿ ಆ ಒಂದು ಗುಣ ತಮ್ಮಲ್ಲಿ ಬೆಳೆದಿದೆ ಅನ್ಕೋತೇನೆ.
ಹೌದು,
ಶಿಕ್ಷಣ ಎಲ್ಲಿವರೆಗೆ ಆಯ್ತು ಸರ್?
ಶಿಕ್ಷಣ ಸಿನ್ನೂರಿನಲ್ಲೇ ಆಗಿದೆ ನಂದು. ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಮತ್ತು ಕಾಲೇಜುವರೆಗೆ ವಿದ್ಯಾಭ್ಯಾಸ ನಂದು ಬಿ ಎ ಆಗಿದೆ, ಸಿನ್ನೂರಿನಲ್ಲೇ ಆಗಿದೆ.
ಕಾಲೇಜ್ ಯಾವ ಕಾಲೇಜ್ ಸರ್ ಅಲ್ಲಿ ಸಿನ್ನೂರಿನಲ್ಲಿ ತಮ್ಮದು?
ಸಿನ್ನೂರಿನಲ್ಲಿ ಗೌರ್ಮೆಂಟ್ ಕಾಲೇಜ್ ಅಂತಿತ್ತು, ಗೌರ್ಮೆಂಟ್ ಕಾಲೇಜ್ ಒಳಗಡೆ ನಾನು.
ಅಲ್ಲೇನೆ ಸಂಪೂರ್ಣ ಶಿಕ್ಷಣ ಎಲ್ಲ ಸಿನ್ನೂರೇ ತಮ್ಮದು.
ಹೌದು,
ಆ ಸಿನ್ನೂರ ಶಿಕ್ಷಣವನ್ನು ಮುಗಿಸ್ಕೊಂಡ ನಂತರ ಉದ್ಯೋಗಕ್ಕೋಸ್ಕರವಾಗಿ ತಾವು ಹೊಸಪೇಟೆಗೆ ಬಂದ್ರ ಅಥವಾ ಹೇಗೆ ನೀವು ಹೊಸಪೇಟೆಯನ್ನು ಬಂದ್ರಿ?
ನಾನು ಎಜುಕೇಷನ್ ಮುಗಿದ ತಕ್ಷಣ ಮನೆತನದ ಉದ್ಯೋಗ ಆಗಿರುವಂಥ ಮುದ್ರಣಾಲಯವನ್ನು ನಾನೇ ನಡೆಸ್ಕೊಂಡು ಹೋಗ್ತಾ ಇದ್ದೆ
ಹ್ಮ್ ಹ್ಮ್
ನಾನೇ ನಡೆಸ್ಕೊಂಡು ಹೋಗ್ತಾ ಇದ್ದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರೊಳಗಡೆ ನಾನು ಹೊಸಪೇಟೆಗೆ ಬೇರೆ ಉದ್ಯೋಗ ಮಾಡಬೇಕನ್ನೋ ಕಾರಣಕ್ಕಾಗಿ ಹೊಸಪೇಟೆಗೆ ಬಂದೆ.
ಹ್ಮ್
ಅಲ್ಲಿವರೆಗೂ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೂ ಸಹಿತ ಮನೆತನದ ಉದ್ಯೋಗ ಆಗಿರುವಂಥ ಮುದ್ರಣಾಲಯವನ್ನು ನಾನು ನಡೆಸ್ತಾ ಇದ್ದೆ.
ಮುದ್ರಣವನ್ನು ಅದರಲ್ಲೇ ತಾವು ತಂದೆಗೆ ಸಹಾಯವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರಿ.
ಹೌದು ಹೌದು.
ನಂತರ ಸರ್ ತಾವು ಶಿಕ್ಷಣ ಮುಗೀತು, ಇದಕ್ಕೆ ಹೊಸಪೇಟೆಗೆ ಬಂದ್ರಿ. ಹವ್ಯಾಸವಾಗಿ ತಾವು ಏನೇನು ತಮಗಿದ್ದು
ಮೂಲತಃ ಹವ್ಯಾಸ ಅಂತ ಹೇಳಿದ್ರೆ ನಮ್ಮ ಏನು ಡಿಗ್ರಿ ಎಲ್ಲ ಮುಗೀತು. ಆ ಡಿಗ್ರಿ ಮುಗಿದಾಗ ಯುವಕ ಮಂಡಳ ಚಟುವಟಿಕೆಯನ್ನು ಆರಂಭ ಮಾಡಿದ್ವಿ ಸಿನ್ನೂರೊಳಗಡೆ. ಅದರಿಂದ ಡಿಗ್ರಿ ಮುಗಿದ ತಕ್ಷಣವೇ ಆ ಸಾಮಾಜಿಕ ಚಟುವಟಿಕೆಗೆ ನಾವು ತೊಡಗಿದಾಗ ನಮ್ಮನ್ನು ಜನ ಗುರುತಿಸಿ ನಮ್ಮ ಬಗ್ಗೆ ಒಂದಿಷ್ಟು ಪ್ರೇರಣೆ ಸಿಕ್ತು. ಆ ಪ್ರೇರಣೆಯಿಂದ ನಾವು ಈ ರೀತಿಯ ಸಮಾಜ ಸೇವೆಯನ್ನು ಮಾಡಬೇಕಂತ ಹೇಳಿ ಅವತ್ತಿಂದ ಇವತ್ತಿನವರೆಗೂ ಸಹಿತ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೀವಿ.
ತೋರ್ಸ್ ಅಂದ್ರೆ ಬಹುಶಃ ನನಗನ್ಸುತ್ತೆ ತಂದೆ ತಾಯಿಗಳ ಒಂದು ಪ್ರೇರಣೆನೂ ಕೂಡ ಇರ್ಬೋದು, ಜೊತೆಗೆ ನಿಮ್ಮ ಸಹೋದ್ಯೋಗಿಗಳು ಅನ್ಕೋತೀನಿ ಅಥವಾ ಸ್ನೇಹಿತರು, ಆ ಒಂದು ಎಲ್ಲರ ಒಂದು ಒಟ್ಟಾರೆ ಒಂದು ಪ್ರೇರಣೆ ನಿಮಗೆ ಸಿಕ್ಕಿದೆ ಈ ಒಂದು ಸಮಾಜ ಸೇವೆಗೆ ಬರೋಕೆ.
ಖಂಡಿತ.
ಇದೆಲ್ಲ ಆದ್ಮೇಲೆ ಸರ್ ಉದ್ಯೋಗ ನಿಮ್ಮ ತಂದೆಗೆ ನೆರವಾಗಿ ನೀವು ಉದ್ಯೋಗ ನಡೆಸ್ಕೊಂಡು ಹೋಗ್ತಾ ಇದ್ರಿ. ನಂತರ ಈ ಹೊಸಪೇಟೆಗೆ ಬಂದ್ಮೇಲೆ ಈ ವಿಕಾಸ ಬ್ಯಾಂಕ್ ಅದನ್ನ ಆರಂಭಿಸಬೇಕು ಅಂತ ಹೇಗೆ ನಿಮಗೆ ತಲೆಯಲ್ಲಿ ಬಂತು?
ಈಗಾಗಲೇ ನಾನು ಹೇಳಿದಂಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರೊಳಗಡೆ ನಾನು ಹೊಸಪೇಟೆಗೆ ಬಂದು ಬೇರೆ ಬೇರೆ ಉದ್ಯೋಗ ಮಾಡ್ತಿರ್ಬೇಕಾದ ಸನ್ನಿವೇಶದೊಳಗಡೆ ರಾಯಚೂರು ಜಿಲ್ಲೆಯ ನನ್ನ ಸ್ನೇಹಿತರೆಲ್ಲರೂ ಬೇರೆ ಬೇರೆ ಅಂದರೆ ಗಂಗಾವತಿ, ಸಿಂಧನೂರು, ಮಾನ್ವಿ ಈ ಭಾಗದೊಳಗಡೆ ಸಹಕಾರಿ ಬ್ಯಾಂಕ್ಗಳನ್ನ ಆರಂಭ ಮಾಡೋದಕ್ಕೆ ಆರಂಭ ಮಾಡಿದರು. ಹಾಗಾಗಿ ಸಹಜವಾಗಿ ನನ್ನೆಲ್ಲ ಸ್ನೇಹಿತರ ಬ್ಯಾಂಕ್ ಮಾಡ್ತಿರ್ಬೇಕಾದಾಗ ಹೊಸಪೇಟೆ ಒಳಗಡೆ ಸಹಿತ ನಾವು ಬ್ಯಾಂಕನ್ನು ಆರಂಭ ಮಾಡಬೇಕಂತ ಹೇಳಿ ಯೋಚನೆ ಮಾಡೋದ್ರ ಮೂಲಕ ನನ್ನ ಸ್ನೇಹಿತರಾಗಿರುವಂಥ ವಿಕಾಸ್ ಯುವಕ ಮಂಡಳಿಯ ಎಲ್ಲ ಮಿತ್ರರ ಹತ್ರ ಸಮಾಲೋಚನೆ ಮಾಡಿದ ಮೇಲೆ ಅವರೆಲ್ಲರ ಒಂದು ಅಪೇಕ್ಷೆಯ ಮೇರೆಗೆ ಹೊಸಪೇಟೆ ಒಳಗಡೆ ಒಂದು ಬ್ಯಾಂಕನ್ನು ಆರಂಭ ಮಾಡಬೇಕಂತ ಹೇಳಿ ನಾವು ಯೋಚನೆ ಮಾಡಿದ್ವಿ. ಸಹಜವಾಗಿ ಬ್ಯಾಂಕಿಗೆ ಏನು ಹೆಸರಿಡಬೇಕು ಅಂತ ಹೇಳಿದಾಗ ನಮ್ಮೆಲ್ಲರ ಜೀವನದ ಕೂಡ ಅತ್ಯಂತ ಮಹತ್ವದ ಪಾತ್ರ ವಹಿಸಿರುವಂಥ ವಿಕಾಸ ಯುವಕ ಮಂಡಳದ ಹೆಸರನ್ನೇ ಅದಕ್ಕೆ ಇಡಬೇಕಂತ ಯೋಚನೆ ಮಾಡಿ ರಿಸರ್ವ್ ಬ್ಯಾಂಕಿಗೆ ವಿಕಾಸ್
ವಿಕಾಸ್ ಅಂದ ತಕ್ಷಣ ಒಂದು ಅದು ಬೆಳವಣಿಗೆ ಅಂತ ಹೇಳಿ ಸಹಜವಾಗಿ ಎಲ್ಲರಿಗೂ ಗೊತ್ತಾಗುತ್ತೆ. ಆದ್ರೂ ಕೂಡ ಅದರ ಒಂದು ಹಿಂದೆ ಒಂದು ಏನಾದ್ರೂ ಇರ್ಬೋದು. ವಿಕಾಸ ಅನ್ನುವಂತ ಹೆಸರನ್ನೇ ಏಕೆ ಆಯ್ದುಕೊಂಡ್ರಿ?
ವಿಕಾಸ್ ಹೆಸರನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂದಾಗ ಅದಕ್ಕೊಂದು ಇತಿಹಾಸನೇ ಇದೆ.
ಹ್ಮ್
ನಾವೇನು ಡಿಗ್ರಿ ಮುಗಿದ ತಕ್ಷಣ ಸಿಂಧನೂರಿನೊಳಗಡೆ ಎಲ್ಲ ಸ್ನೇಹಿತರು ಸೇರಿ, ಹನ್ನೊಂದು ಜನ ಸ್ನೇಹಿತರು ಸೇರಿ ಯುವಕ ಮಂಡಳ ಆರಂಭ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಿದಾಗ ಅದಕ್ಕೇನು ಹೆಸರಿಡಬೇಕು ಅಂತ ಬಂದಾಗ ನಾವು ಯೋಚನೆ ಮಾಡಿದ್ದು ಎಲ್ಲರ ಹೆಸರನ್ನ, ಹನ್ನೊಂದು ಜನರ ಹೆಸರನ್ನು ಮೊದಲ ಅಕ್ಷರವನ್ನು ಉಪಯೋಗಿಸ್ಕೊಂಡು ಯಾವುದಾದ್ರೂ ಒಂದು ಉತ್ತಮ ಹೆಸರು ಸಿಗುತ್ತಾ ಅಂತ ಯೋಚನೆ ಮಾಡಿದಾಗ ಸಹಜವಾಗಿ ವಿಶ್ವನಾಥನಿಂದ ವಿ ಅನ್ನು ತಗೊಂಡಿದ್ವಿ.
ಹ್ಮ್ ಹ್ಮ್
ಹಾಗೆ ಕಳಕಪ್ಪ ಇನಾಮತಿ ಅಂತ ಒಬ್ಬರಿದ್ದರು ನಮ್ಮ ಹುಬ್ಬಳ್ಳಿಯ ಸ್ನೇಹಿತರು, ಅವರಿಂದ ಕ ಆಯ್ಕೆ ಮಾಡಿಕೊಂಡು ಸತ್ಯನಾರಾಯಣರಾವ್ ಕುಲಕರ್ಣಿ ಅಂತ ಹೇಳಿ ಇನ್ನೊಬ್ಬ ನಮ್ಮ ಸ್ನೇಹಿತರು, ಅವರಿಂದ ಸಹ ತಗೊಂಡು ವಿಕಾಸ್ ಅನ್ನೋ ಒಂದು ಹೆಸರನ್ನು ಆಯ್ಕೆ ಮಾಡಿಕೊಂಡು ಅದು ತುಂಬ ನಮಗೆಲ್ರಿಗೂ ನೀವೇ ಹೇಳಿದಂಗೆ ಅದು ಪ್ರೋಗ್ರೆಸಿವ್, ಅದು ಪ್ರಗತಿಯ ಸಂಕೇತ ಅನ್ನೋ ಕಾರಣಕ್ಕೆ ಆ ಹೆಸರನ್ನ ಆಯ್ಕೆ ಮಾಡಿಕೊಂಡ್ರು.
ಹ್ಮ್ ಆ ಹ್ಮ್ ಹೆಸರನ್ನ ಆಯ್ದುಕೊಂಡು ನಿಜವಾಗ್ಲೂ ತ್ರಿಮೂರ್ತಿಗಳ ಒಂದು ಶಕ್ತಿ ವಿಕಾಸ್ ಅಲ್ವಾ ಸರ್? ಹೀಗಾಗಿ ಅದೊಂದು ಆ, ಶಕ್ತಿಯುತವಾಗಿ ಬೆಳ್ಕೊಂಡು ಹೊರಟಿದೆ ವಿಕಾಸ್ ಬ್ಯಾಂಕು. ಈಗ ನಾನು ನಿಮ್ಮೆದುರಿಗೆ ಸಂದರ್ಶನ ಮಾಡ್ತಾ ಇರೋದು ಶ್ರೀಯುತ ವಿಶ್ವನಾಥ್ ಅಂತ ಹೇಳಿ ಚೇರ್ಮನ್ರು, ಈ ವಿಕಾಸ್ ಬ್ಯಾಂಕದ ಚೇರ್ಮನ್ರು. ಅವರ ಒಂದು ವ್ಯಕ್ತಿತ್ವ ಹೇಳಬೇಕಂದ್ರೆ ತುಂಬಾ ಹೆಮ್ಮೆ ಅನ್ಸುತ್ತೆ ನನಗೆ. ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯಿತು ಇವರು ಈ ಬ್ಯಾಂಕನ್ನು ನಡೆಸ್ಕೊಂಡು ಬಂದು ಚೇರ್ಮನ್ನರಾಗಿಯೇ ಈವರೆಗೂ ಅವರು ಅವಿರತವಾಗಿ ಕಂಟಿನ್ಯೂ ಆಗಿ ನಿರಂತರವಾಗಿ ಈ ಸೇವೆಯನ್ನು ಅವರು ಸಾಗಿಸ್ಕೊಂಡು ಬಂದಿದ್ದಾರೆ. ಇವರ ಸೇವೆಯನ್ನು ಕಂಡು ಕರ್ನಾಟಕ ಸರ್ಕಾರ ಇವರಿಗೆ ಸಹಕಾರ ರತ್ನ ಎಂಬ ಒಂದು ಪ್ರಶಸ್ತಿಯನ್ನ ಸುಮಾರು ಯಾವ ವರ್ಷದಲ್ಲಿ ಸರ್ ಸಿಕ್ಕಿತ್ತು ತಮಗೆ?
ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ.
ಎರಡ್ ಸಾವಿರದ ಹನ್ನೆರಡರಲ್ಲಿ ಸಹಕಾರ ರತ್ನ ಎಂಬ ಒಂದು ಅಮೂಲ್ಯವಾಗಿರ್ತಕ್ಕಂಥ ಪ್ರಶಸ್ತಿ ಒಂದು ಕಿರೀಟ ಸರ್ಗೆ ಸಂದಿದೆ ಅಂತ ಹೇಳಕ್ ನನಗೆ ತುಂಬಾ ಸಂತೋಷ ಅನಿಸ್ತದೆ. ಇಂಥ ಒಬ್ಬ ವ್ಯಕ್ತಿ ಎದುರುಗಡೆ ಪಕ್ಕದಲ್ಲಿ ಕುತ್ಕೊಂಡು ನಾನು ಒಂದು ಸಂದರ್ಶನ ಮಾಡ್ತೀನಿ, ಅದು ಒಂದು ಹೆಮ್ಮೆನೆ ನನಗೆ. ಜೊತೆಗೆ ಇವರ ಒಂದು ಸೇವೆ ಸಹಕಾರ ಕ್ಷೇತ್ರದಲ್ಲಿ ಅವಿರತವಾಗಿ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳವರೆಗೆ ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ ಆ ಸೇವೆಯನ್ನು ಗುರುತಿಸಿ ಇವರಿಗೆ ಸ್ಟೇಟ್ ಸೌಹಾರ್ದ ಫೆಡರೇಷನ್ ಇದರಲ್ಲಿ ಕೂಡ ತಮಗೆ ಒಂದು ಅವಕಾಶವನ್ನು ಕೊಟ್ಟರಲ್ವಾ ಸರ್ ತಮಗೆ? ಹ್ಮ್ ಒಂದು ಒಂದು ವರ್ಷ ಅಲ್ಲಿ ತಾವು ಸೇವೆಯನ್ನು ಸಲ್ಲಿಸಿದ್ದೀರಿ, ಹಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ.
ಹೌದು, ಖಂಡಿತ ಖಂಡಿತ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದೆ.
ಇಂಥ ಒಂದು ಅಪ್ರತಿಮವಾಗಿರ್ತಕ್ಕಂಥ ಪ್ರತಿಭಾನ್ವಿತ ವ್ಯಕ್ತಿ ನಮ್ಮ ಶ್ರೀಯುತ ವಿಶ್ವನಾಥ್ ಸರ್ ಚೇರ್ಮನ್ ರೇಲಿಯರು. ಇಂಥ ಒಬ್ಬ ವಿಶೇಷ ವ್ಯಕ್ತಿತ್ವದ ವ್ಯಕ್ತಿಯ ಕೈಯಲ್ಲಿ ಈ ಸಂಸ್ಥೆ ನಡೀತಾ ಇರೋದು ನಿಜಕ್ಕೂ ಈ ಹೊಸಪೇಟೆಯ ಜನಕ್ಕೆ ಒಂದು ಹೆಮ್ಮೆ ಅಂತ ಅನ್ಕೋತೇನೆ ನಾನು. ಇವರ ಒಂದು ಆ ಹಸ್ತ ಅಂದ್ರೆ ಅಥವಾ ಇವರ ಒಂದು ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೀತಾ ಇರೋದನ್ನ, ಈ ಸಂಸ್ಥೆಯ ಒಂದಿಷ್ಟು ಪರಿಚಯವನ್ನ ಮತ್ತೆ ಅವರ ಮುಖಾಂತರ ನಾನು ನಿಮ್ಗೆ ಒದಗಿಸ್ತೇನೆ. ಸರ್, ಈಗ ನಾವು ವಿಕಾಸ್ ಬ್ಯಾಂಕ್ ಅಂತ ಅದರ ಒಂದು ಪರಿಚಯವನ್ನ ತಾವು ನಮಗೆ ವೀಕ್ಷಕರಿಗೆ ತಿಳಿಸ್ಕೊಡಿ. ಹೊಸಪೇಟೆಗೆ ಬಂದ ಮೇಲೆ ವಿಕಾಸ್ ಬ್ಯಾಂಕ್ ಯಾವಾಗ ಸ್ಥಾಪನೆಗೊಂಡಿತು?
ಈಗಾಗಲೇ ನಾನು ಹೇಳಿದಂಗೆ ನನ್ನ ಸ್ನೇಹಿತರು ಈಗ ರಾಯಚೂರು ಜಿಲ್ಲೆಯ ಆಜುಬಾಜು ಬ್ಯಾಂಕ್ ಆರಂಭ ಮಾಡೋ ಹೊತ್ತಿಗೆ ನಾವು ಮಾಡಬೇಕಂತ ಹೇಳಿ ಬಂತು.
ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತಾರರೊಳಗಡೆ ನಾವು ಬ್ಯಾಂಕಿಂಗ್ ಆರಂಭ ಮಾಡಬೇಕಂತೇಳಿ ರಿಜಿಸ್ಟ್ರೇಷನ್ ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ವಿ. ಸಾವಿರದ ಒಂಬೈನೂರ ತೊಂಬತ್ತಾರು ನವಂಬರ್ನೊಳಗಡೆ ನಮಗೆ ರಿಜಿಸ್ಟ್ರೇಷನ್ ಆಯಿತು.
ಹ್ಮ್
ಸಾವಿರದ ಒಂಬೈನೂರ ತೊಂಬತ್ತೆರಡು ಫೆಬ್ರವರಿ ಒಂದನೇ ತಾರೀಕು ನಮಗೆ ಬ್ಯಾಂಕಿಂಗ್ ಲೈಸೆನ್ಸ್, ರಿಸರ್ವ್ ಬ್ಯಾಂಕಿಂದ ಬ್ಯಾಂಕಿಂಗ್ ಲೈಸೆನ್ಸ್ ಸಿಕ್ತು. ಅದಾದ ನಂತರ ಆಗಸ್ಟ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೇಳರೊಳಗಡೆ ಬ್ಯಾಂಕನ್ನು ಆರಂಭ ಮಾಡಿದ್ವಿ. ಆರಂಭದ ಹೊತ್ತಿಗೆ ಸಮಾಜದ ಬೇರೆ ಬೇರೆ ವರ್ಗದ ಜನರನ್ನೆಲ್ಲರನ್ನೂ ಸೇರಿಸಿಕೊಂಡು ಅವರಿಗೆ ನಿರ್ದೇಶಕ ಸ್ಥಾನ ನೀಡೋದ್ರ ಮೂಲಕ ಬ್ಯಾಂಕ್ ಆರಂಭ ಆಯಿತು. ಆದರೆ ಬ್ಯಾಂಕಿನ ಚಟುವಟಿಕೆ ಒಳಗಡೆ ಪ್ರಮುಖವಾಗಿ ನಾವು ಕೆಲಸ ಮಾಡಿರೋರು ಅದರ ಬ್ಯಾಂಕ್ ಆರಂಭಕ್ಕೆ ಆಗಿರ್ಬೋದು, ಅದರ ಶೇರ್ ಕಲೆಕ್ಷನ್ಗಾಗಿರ್ಬೋದು. ನಾನಾಗಲೇ ಹೇಳ್ದಂಗೆ ವಿಕಾಸ ಯುವಕ ಮಂಡಲದ ನನ್ನೆಲ್ಲ ಸ್ನೇಹಿತರು ಸೇರಿ ಅದರ ಒಟ್ಟು ಚಟುವಟಿಕೆ ಒಳಗಡೆ ನಾವು ಭಾಗವಹಿಸಿದ್ವಿ. ರಿಸರ್ವ್ ಬ್ಯಾಂಕು ನಮಗೆ ಒಂದು ಹದಿನೈದು ಲಕ್ಷ ರೂಪಾಯಿ ಶೇರ್ ಕಲೆಕ್ಟ್ ಮಾಡೋದಕ್ಕೆ ಕೇಳಿದರು. ಅದನ್ನು ನಾವು ಕೇವಲ ಒಂದು ನಲವತ್ತೈದು ದಿನದೊಳಗಡೆ ಒಂದು ಮೂವತ್ತೈ ಮೂರು ಲಕ್ಷ ಶೇರ್ ಕಲೆಕ್ಟ್ ಮಾಡೋದ್ರ ಮೂಲಕ ಬ್ಯಾಂಕನ್ನು ಆರಂಭ ಮಾಡಿದ್ವಿ. ಆರಂಭ
ಶೇರ್ ಅಂದ ತಕ್ಷಣ ಸರ್ ನನಗೆ ಸುಮಾರು ಎಷ್ಟು ಜನ ಶೇರ್ ಹೋಲ್ಡರ್ಸ್ ನಿಮ್ಮ ಈ ಸದ್ಯ ಸಂಸ್ಥೆಯಲ್ಲಿದ್ದಾರೆ?
ಸದ್ಯ ಈಗಾಗಲೇ ಹದಿನಾರು ಸಾವಿರಕ್ಕೂ ಹೆಚ್ಚು ಮೆಂಬರ್ಸ್ ಇದ್ದಾರೆ.
ಹೆಚ್ಚು ಅಂದ್ರೆ ಹಾ ಪ್ರತಿ ವರ್ಷ ನೀವು ಕೂಡ ಅದು ಶೇರ್ ಇದನ್ನ ಕೊಡ್ತೀರಾ ಜನಕ್ಕೆ ಅಲ್ವಾ?
ಹೌದು ಹೌದು, ಪ್ರತಿ ವರ್ಷವೂ ಬಿಸ್ನೆಸ್ ಗ್ರೋತ್ ಆಗಬೇಕಾದಾಗ ಸಹಜವಾಗಿ ಶೇರನ್ನ ಹೆಚ್ಚು ಮಾಡಬೇಕಾಗತ್ತೆ, ಹೊಸ ಹೊಸಬರಿಗೆ ಶೇರ್ ಕೊಡಬೇಕಾಗತ್ತೆ.
ಹೆಚ್ಚು ಮಾಡ್ಕೊಳ್ಬೇಕು. ಹ್ಮ್
ಆ ರೀತಿ ಸಾವಿರದ ಐದುನೂರ ತೊಂಬತ್ತ್ಮೂರು ಜನರಿಂದ ಆರಂಭ ಆಗಿರುವಂಥ ಬ್ಯಾಂಕ್ ಇವತ್ತು ಹದಿನಾರು ಸಾವಿರಕ್ಕೂ ಹೆಚ್ಚು ಜನ ಸದಸ್ಯರಿದ್ದಾರೆ.
ಸರಿ. ಇನ್ನೊಂದು ಸರ್ ವಿಷಯ ನನಗೆ, ಈ ಕಮರ್ಷಿಯಲ್ ಅನೇಕ ಬ್ಯಾಂಕ್ಗಳಿವೆ ಅಥವಾ ನ್ಯಾಷನಲ್ ಬ್ಯಾಂಕ್ ಅನ್ಕೊಳ್ಳಿ, ಈ ಎಲ್ಲ ಒಂದು ದೊಡ್ಡ ದೊಡ್ಡ ಬ್ಯಾಂಕ್ಗಳೆಲ್ಲ ಇರಬೇಕಾದಾಗೆ ನಿಮ್ಮ ಒಂದು ಚಿಕ್ಕ ಸಂಸ್ಥೆ ಅಂದ್ರೆ ನಿಮ್ಮ ಪ್ರಕಾರ ನಾನು ನಿಮ್ಮಿಂದ ತಿಳ್ಕೊಂಡೆ, ಆ ಒಂದು ಚಿಕ್ಕ ಸಂಸ್ಥೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕಾದ್ರೆ ಆ ಹಿಂದೆ ಸಾಕಷ್ಟು ಜನರೊಂದು ಶ್ರಮ ಇರುತ್ತೆ. ಅಂದಾಗೆ ಯಾವುದೋ ಒಂದು ಸಂಸ್ಥೆಯಲ್ಲಿ ಸಂಘ ಸಂಸ್ಥೆ ಬೆಳಿಬೇಕಾದ್ರೆ ಹಿಂದೆ ಅವಿರತವಾಗಿ ದುಡಿರ್ತಕ್ಕಂಥ ಕೈಗಳ ಹಸ್ತಕ್ಷೇಪ ಇರುತ್ತೆ. ಆಗ ನೀವು ನೆನೆಸ್ಕೊಳ್ಬೇಕಾದಂಥ ವ್ಯಕ್ತಿಗಳು ಯಾರ್ಯಾರು?
ಬ್ಯಾಂಕಿಂಗ್ ಡೆವಲಪ್ಮೆಂಟ್ ಅಂತ ಹೇಳಿದರೆ ನಾನು ಸಹಜವಾಗಿ ನನ್ನೆಲ್ಲ ಸ್ನೇಹಿತರು ಇವತ್ತು ಇದರೊಳಗಡೆ ಮೇನ್ ಸ್ಟ್ರೀಮ್ನೊಳಗಡೆ ಅವ್ರು ಬಂದಿರಲಿಕ್ಕಿಲ್ಲ.
ಹ್ಮ್ ಅದೇ ಹಾ
ಆದರೆ ಮೇನ್ ಸ್ಟ್ರೀಮ್ನೊಳಗಡೆ ಬಂದಿರೋರು ಕೇವಲ ಒಂದು ಹದಿನೈದು ಜನ ಇರ್ಬೋದು. ಇವತ್ತು ಲೆಕ್ಕ ಹಾಕಿದರೆ ನಾನು ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್
ಆದರೆ ಅದ್ರ ಹಿಂದೆ ಹಿಂದೆ ನನ್ನ ಎಲ್ಲ ಸ್ನೇಹಿತರನ್ನ ನಾನು ನೆನೆಸ್ಕೊಳ್ಳೇಬೇಕಾಗುತ್ತೆ.
ನೆನೆಸು
ಯಾಕಂದ್ರೆ ಸ್ನೇಹಿತರ ಸಹಕಾರ ಇಲ್ಲ ಅಂತ ಹೇಳಿದರೆ ಈ ಮಟ್ಟಕ್ಕೆ ಬೆಳೆಯೋಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನಮಗೆ ಆದ ಒಂದು ಅವಕಾಶ ಸಿಕ್ಕಿದೆ, ಮುಂಚೂಣಿ ಒಳಗಡೆ ನಾವಿದ್ದೀವಿ. ಆದರೆ ಅದರ ಕೆಲಸದ ಶ್ರೇಯಸ್ಸೆಲ್ಲ ಸಲ್ಲಬೇಕಾಗಿದ್ದು ವಿಕಾಸ ಯುವಕ ಮಂಡಳದ ಎಲ್ಲ ಸದಸ್ಯರಿಗೂ ಸಲ್ಲಬೇಕಾಗುತ್ತೆ.
ಸಂಪೂರ್ಣ
ಇವತ್ತು ಕುಂತು ಮಾತಾಡಬೇಕಾದ ಸನ್ನಿವೇಶದೊಳಗಡೆ ಕೇವಲ ನನ್ನ ಸ್ನೇಹಿತರು ಅಂದ್ರೆ ಸಾಕಾಗಲ್ಲ.
ಪ್ರಮುಖವಾಗಿ ನನ್ನೆಲ್ಲ ಸಿಬ್ಬಂದಿಗಳು, ಸುಮಾರು ನೂರೈವತ್ತಕ್ಕೂ ಹೆಚ್ಚು ಜನ ಸಿಬ್ಬಂದಿಗಳೇನಿದ್ದಾರೆ, ಅವರ ಪರಿಶ್ರಮದ ಫಲವಾಗಿ ಇವತ್ತು ಬ್ಯಾಂಕ್ ಈ ಉನ್ನತ ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಅವ್ರಿಗೂ ಸಹಿತ ಅಷ್ಟೇ ಕ್ರೆಡಿಟ್ ಸಲ್ಲಬೇಕಂತ ನಾನು ಕೇಳ್ಕೊತೀನಿ.
ಆನಂತರ ಈ ವಿಕಾಸ ಬ್ಯಾಂಕ್ನಲ್ಲಿ ಸರ್ ಹೆಚ್ಚಾಗಿ ಯುವಕರಿಗೆ ಆ ಒಂದು ನೀವು ಹೆಚ್ಚಿನ ಒಂದು ಸೌಲಭ್ಯವನ್ನು ಒದಗಿಸ್ತೀರಿ, ಹೆಚ್ಚಿನ ಒಂದು ಅವರಿಗೆ ಅವಕಾಶಗಳನ್ನು ನೀಡ್ತೀರಿ. ಅಂದರೆ ನನಗನ್ಸಿದ ಮಟ್ಟಿಗೆ ಯುವಕರಿಗೆ ಒಂದು ಹೆಚ್ಚಿನ ಅವಕಾಶಗಳನ್ನು ಕೊಡೋಣ, ಅವ್ರು ಬೆಳೀಲಿ ಅನ್ನೋ ಉದ್ದೇಶ ನಿಮ್ಮದು. ಜೊತೆಗೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಈ ಬ್ಯಾಂಕಿನಲ್ಲಿ ಅಥವಾ ಗೌರ ಸರ್ಕಾರದಿಂದ ಲಿಮಿಟೇಷನ್ಗಳಿರುತ್ತೆ, ಅದನ್ನೆಲ್ಲ ನೀವು ಹೇಗೆ ಬೆಳೆಸ್ಕೊಳ್ತೀರಾ?
ಏನಿಲ್ಲ ಮೇಡಮ್, ನಾನು ಹೇಳ್ತಾ ಇರೋದು ಒಂದು ಸಹಕಾರಿ ಬ್ಯಾಂಕ್ ಆಗಿ ನನ್ನ ಲಿಮಿಟೇಷನ್ ನಮಗೆ ನಮ್ಮ ಟೀಮಿಗೆ ಗೊತ್ತಿದೆ.
ಹ್ಮ್
ಒಂದು ಕಮರ್ಷಿಯಲ್ ಬ್ಯಾಂಕ್ ಅಂತ ನಾವು ಯೋಚನೆ ಮಾಡಿದಾಗ ಅವರಿಗಿರುವಂಥ ಸಾಕಷ್ಟು ಅನುಕೂಲಗಳು ನಮಗೆ ಇಲ್ಲ. ಒಂದು ಸಣ್ಣ ಬ್ಯಾಂಕ್ ಆಗಿ, ಒಂದು ಕೋಆಪರೇಟಿವ್ ಬ್ಯಾಂಕ್ ಆಗಿ ನಮಗೆ ಲಿಮಿಟೇಷನ್ ತುಂಬ ಇದೆ. ಅದರ ಮಧ್ಯೆನೂ ಸಹಿತ ನಾವು ಬರೀ ಲಿಮಿಟೇಷನ್ ಇದೆ, ನನಗೆ ಅಡ್ವಾಂಟೇಜೇ ಇಲ್ಲ ಅಥವಾ ನನಗೆ ಪಾಸಿಟಿವ್ ಅಂಶಗಳೇ ಇಲ್ಲ ಅಂತ ನಾವೇನು ನಂಬಿಲ್ಲ. ನಮ್ಮದೇ ಆದ ಕ್ಷೇತ್ರದೊಳಗಡೆ ಒಂದು ಕಮರ್ಷಿಯಲ್ ಬ್ಯಾಂಕ್ ಆಗಿರ್ಬೋದು ಅಥವಾ ನ್ಯಾಷನಲ್ ಬ್ಯಾಂಕ್ ಆಗಿರ್ಬೋದು, ಅವರಿಗಿರುವಂಥ ಅಥವಾ ಅವರಿಗಿರುವ ಸೌಲಭ್ಯಗಳ ಮಧ್ಯೆ ಅವರ ತಲುಪದೇ ಇರುವಂಥ ಕ್ಷೇತ್ರ ನಾವು ತಲುಪೋದು ಅನ್ನೋ ವಿಶ್ವಾಸ ನಮಗಿದೆ.
ವಿಶ್ವಾಸ.
ಆ ಕಾರಣಕ್ಕೆ ಆ ಎಲ್ಲ ಅವರ ಅವಕಾಶಗಳನ್ನು ಸಹಿತ ಬಳಸಿಕೊಂಡು ನಾವು ಬೆಳೆಯೋದಕ್ಕೆ ಯೋಚನೆ ಮಾಡಿದ್ದೀವಿ. ಅದಕ್ಕೆ ಒಂದು ಎರಡು ಮೂರು ಉದಾಹರಣೆಗಳನ್ನ ಹೇಳೋದಾದರೆ, ಕಮರ್ಷಿಯಲ್ ಬ್ಯಾಂಕ್ನವರು ಇವತ್ತು ವಾರದೊಳಗಡೆ ಅಥವಾ ತಿಂಗಳದೊಳಗಡೆ ಶನಿ ಸೆಕೆಂಡ್ ಶನಿವಾರ ಮತ್ತು ನಾಲ್ಕನೇ ಶನಿವಾರ ರಜೆ ಇದೆ, ಪ್ರತಿ ಭಾನುವಾರ ರಜೆಗಳಿದೆ.
ಹ್ಮ್ ಹೌದು
ಇವೆಲ್ಲವನ್ನು ಮಾಡಿದರೆ ವರ್ಷದಲ್ಲಿ ಕನಿಷ್ಠ ಕನಿಷ್ಠ ನೂರು ದಿನ ಆದರೂ ರಜೆ ಮಾಡ್ತಾರೆ.
ಹೌದು
ಆ ನೂರು ದಿನದೊಳಗಡೆ ನಾವೇನಾದರೂ ಸೇವೆ ಕೊಡೋದ್ರ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೋದು ಅಂತ ಯೋಚನೆ ಮಾಡಿ ವರ್ಷದ ಮುನ್ನೂರ ಅರವತ್ತೈದು ದಿನ ಕೆಲಸ ಮಾಡುವಂಥ ಒಂದು ಪರಿಪಾಠವನ್ನು ಹಾಕ್ಕೊಂಡಿದ್ವಿ. ಹಾಗಾಗಿ ಗ್ರಾಹಕರಿಗೆ ವರ್ಷದಲ್ಲಿ ಒಂದು ನೂರು ದಿನ ನಾವು ಹೆಚ್ಚು ಸೇವೆ ಕೊಡುವಂಥ ಒಂದು ಚಟುವಟಿಕೆ ಆರಂಭ ಮಾಡಿದ್ವಿ.
ಸರಿ.
ಈ ಮಾದರಿ ಒಳಗಡೆ ಎಲ್ಲೆಲ್ಲಿ ನಾನು ಕಮರ್ಷಿಯಲ್ ಬ್ಯಾಂಕ್ನವರು ಅದನ್ನು ನೀಡೋಕ್ಕಾಗದೇ ಇರುವಂಥ ಸೇವೆಗಳಿದಾವು, ಎಲ್ಲ ಸೇವೆಗಳನ್ನು ಸಹಿತ ನೀಡುವಂಥ ಒಂದು ವಿಚಾರವನ್ನು ನಾವು ಮೈಗೂಡಿಸ್ಕೊಂಡಿದ್ದೀವಿ.
ಹಾಂ. ನಂತರ ಸರ್ ಇಲ್ಲಿರ್ತಕ್ಕಂಥ ಠೇವಣಿಗಳು ಒಂದು ಸ್ವಲ್ಪ ಅದರ ಮಾಹಿತಿಯನ್ನು ಕೊಡಿ, ಯಾವ್ಯಾವಿವೆ?
ಈಗ ಒಂದು ಬ್ಯಾಂಕ್ ಅಂತ ಹೇಳಿದರೆ ಬ್ಯಾಂಕ್ ರನ್ ಆಗಬೇಕಾದ್ರೆ ಅದು ಗ್ರಾಹಕರಿಂದ ಠೇವಣಿಯನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು, ಅದರ ಅಗತ್ಯ ಇರುವಂಥವರಿಗೆ ಸಾಲ ಕೊಡಬೇಕು ಅಥವಾ ಅದನ್ನು ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇದು ಒಂದು ಬ್ಯಾಂಕ್ ಅಂತ ಹೇಳಿದರೆ ಡೆಪಾಸಿಟನ್ನು ಗ್ರಾಹಕರಿಂದ ಅಕ್ಸೆಪ್ಟ್ ಮಾಡಿ ಅಗತ್ಯ ಇರೋರಿಗೆ ಸಾಲ ಕೊಡೋದು, ಜೊತೆಗೆ ಒಂದಿಷ್ಟು ಸೇಫ್ಟಿಗಾಗಿ ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ.
ಹ್ಮ್
ಈ ಒಂದು ಮಾದರಿ ಒಳಗಡೆ ಇರೋದ್ರಿಂದ ಜನರ ಅಗತ್ಯಕ್ಕೆ ಅನುಗುಣವಾಗಿ ಜನಸಾಮಾನ್ಯರಿಗೆ ಅನುಕೂಲ ಆಗೋ ರೀತಿ ವಿವಿಧ ರೀತಿಯ ಠೇವಣಿ ಯೋಜನೆಗಳಿದೆ. ಉದಾಹರಣೆಗೆ ನಾವು ಠೇವಣಿ ಅಂತ ಹೇಳಿದಾಗ ಕೇವಲ ಫಿಕ್ಸ್ಡ್ ಡೆಪಾಸಿಟ್ ಅಂತಲ್ಲ, ಅದು ಉಳಿತಾಯ ಖಾತೆ ಇರ್ಬೋದು, ಚಾಲ್ತಿ ಖಾತೆ ಇರ್ಬೋದು, ಅಥವಾ ರಿಕರಿಂಗ್ ಡೆಪಾಸಿಟ್ ಅಂತ ಕರಿತೀವಿ. ಹಾಗಾದರೆ ಅದ್ರ ಜೊತೆಗೆ ನಿಶ್ಚಿತ ಠೇವಣಿ, ಫಿಕ್ಸ್ಡ್ ಡೆಪಾಸಿಟ್ಗಳನ್ನು ಸಹಿತ ನಾವು ಮಾಡಿ, ಅಂದರೆ ಠೇವಣಿ ಒಳಗಡೆ ಏನೆಲ್ಲ ಮಾದರಿ ಠೇವಣಿಗಳಿದಾವೋ ಆ ಎಲ್ಲ ಮಾದರಿ ಠೇವಣಿಗಳನ್ನು ಸಹಿತ ನಾವು ಗ್ರಾಹಕರಿಗೆ ಒದಗಿಸ್ತಾ ಇದ್ದೀವಿ.
ನೀವು ಒದಗಿಸ್ತಾ ಇದ್ದೀರಿ. ಈ ನಿಮ್ಮ ಬ್ಯಾಂಕಿಗೆ, ವಿಕಾಸ್ ಬ್ಯಾಂಕಿಗೆ ಕೇವಲ ಹೊಸಪೇಟೆ ಅಷ್ಟೇ ಅಲ್ಲ, ಸುತ್ತಮುತ್ತಲ ಹಳ್ಳಿ ಜನರು ಕೂಡ ಇಲ್ಲಿ ಬರ್ತಾ ಇದ್ದಾರೆ ಹೆಚ್ಚು ಕಡಿಮೆ ನಾನು ನೋಡಿದ ರೀತಿಯಲ್ಲಿ. ಆ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಸರ್ ನಿಮ್ಮ ಒಂದು ಬ್ಯಾಂಕಿಂದ?
ಈಗ ಒಂದು ಕಮರ್ಷಿಯಲ್ ಬ್ಯಾಂಕ್ ಮತ್ತು ಒಂದು ಕೋಆಪರೇಟಿವ್ ಬ್ಯಾಂಕ್ ಅಂತ ಯೋಚನೆ ಮಾಡಿದಾಗ ನಮ್ಮ ಸೈಜ್ ಸಣ್ಣದಿರೋದ್ರಿಂದ ನಮ್ಮ ಗುರಿ ಏನಿದ್ರು ಸಹಿತ ಸಣ್ಣ ಸಣ್ಣ ಜನರನ್ನೇ. ಇವತ್ತು ಯಾರೋ ಒಬ್ಬರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ, ಐವತ್ತು ಸಾವಿರ ಅಥವಾ ಒಂದು ಲಕ್ಷ ಸಾಲ ಕೇಳ್ತೀನಿ ಅಂತ ಹೇಳಿದ್ರೆ ಕಮರ್ಷಿಯಲ್ ಬ್ಯಾಂಕ್ನವನಿಗೆ ಸಾವಿರಾರು ಕೋಟಿ ಬಿಸ್ನೆಸ್ ಅಥವಾ ಲಕ್ಷಾನು ಕೋಟಿ ಬಿಸ್ನೆಸ್ ಇರೋರಿಗೆ ಅದು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ನೆಗ್ಲಿಜಿಬಲ್, ಅವ್ರು ಯಾರು ಇವ್ರ ಕಡೆ ಗಮನ ಹರಿಸಲ್ಲ.
ಇಲ್ಲ,
ಆದರೆ ಒಂದು ಸಣ್ಣ ಬ್ಯಾಂಕ್ ಆಗಿ ನನಗೆ ಆ ರೀತಿಯ ಸಣ್ಣ ಸಣ್ಣ ಗ್ರಾಹಕರು ಸಹಿತ ಅಗತ್ಯ ಇದೆ. ಅವರಿಗೆ ನಾನು ಸಾಲ ಕೊಡೋದ್ರ ಮೂಲಕ ಜನಸಾಮಾನ್ಯರಿಗೆ ಹೆಚ್ಚು ತಲುಪುವಂಥ ಪ್ರಯತ್ನ ಮಾಡ್ತೇನೆ.
ಪ್ರಯತ್ನ ಮಾಡ್ತಾ ಇದ್ದಾರೆ. ನಂತರ ಈ ಗ್ರಾಮ ನಿಮ್ಮದು ಬ್ಯಾಂಕು ನಡೆದು ಬಂದು ಸುಮಾರು ವರ್ಷಗಳು, ಅಂದರೆ ಇಪ್ಪತ್ತೈದು ವರ್ಷವನ್ನು ಸಿಲ್ವರ್ ಜೂಬ್ಲಿ ಆಚರಿಸ್ಕೊಂಡ್ರಿ ಬಹುಶಃ ಕಳೆದ ವರ್ಷ ಅಂತ ಅಂದ್ಕೊಳ್ತೇನೆ. ಆ ಒಂದು ಕಳೆದ ವರ್ಷ ಸಿಲ್ವರ್ ಜೂಬ್ಲಿಯ ಒಂದು ವಿಶೇಷತೆ ಏನು? ನೀವು ಯಾವ ರೀತಿ ಆ ವರ್ಷವನ್ನು ಆಚರಣೆ ಮಾಡಿದ್ರಿ?
ನಾನು ಬ್ಯಾಂಕ್ ಸಿಲ್ವರ್ ಜೂಬ್ಲಿ ಸಲುವಾಗಿ ಒಂದಿಷ್ಟು ಯೋಜನೆಗಳನ್ನ ಹಾಕ್ಕೊಂಡು ನಾನು ಸುಮಾರು ಒಂದು ಹಣವನ್ನು ಬಂದಿರುವಂಥ ಲಾಭದೊಳಗಡೆ ಸಿಲ್ವರ್ ಜೂಬ್ಲಿ ಮಾಡೋಕ್ಕಂತಲೇ ನಾವು ತೆಗೆದಿಟ್ಟಿದ್ವಿ.
ಹ್ಞೂ
ಆದರೆ ನಮ್ಮ ದುರದೃಷ್ಟವಶಾತ್ತು ಕರೆಕ್ಟ್ ಸಿಲ್ವರ್ ಜೂಬ್ಲಿ ಬರೋ ಹೊತ್ತಿಗೆ ಕೋವಿಡ್ ಬಂತು, ಕೋವಿಡ್ ಹತ್ತೊಂಬತ್ತು.
ಹಾಂ ಬಂದು
ಹಾಗಾಗಿ ನಮ್ಮ ಯೋಜನೆಗಳೆಲ್ಲ ತಲೆ ಕೆಳಗಾದವು.
ಹೌದು
ನಾವೇನೇನೋ ಯೋಜನೆ ಹಾಕೊಂಡಿದ್ವಿ. ಆದರೆ ಕೋವಿಡಿನ ಸನ್ನಿವೇಶದೊಳಗಡೆ ಸಹಿತ ನಮ್ಮ ಸಿಲ್ವರ್ ಜೂಬ್ಲಿ ಸೊರಗಬಾರ್ದು, ಅದು ಅತ್ಯಂತ ವಿಶಿಷ್ಟವಾದ ರೀತಿ ಒಳಗಡೆ ಆಚರಿಸಬೇಕು ಅಂತೇಳಿ ಯೋಚನೆ ಮಾಡಿ ಕೋವಿಡ್ ಸನ್ನಿವೇಶದೊಳಗಡೆ ವಿಶಿಷ್ಟವಾದ ರೀತಿ ಒಳಗಡೆ ಯಾವ ರೀತಿ ಆಚರಿಸಬೇಕಂತೇಳಿ ಯೋಚನೆ ಮಾಡಿದಾಗ ಕೋವಿಡಿನ ಸನ್ನಿವೇಶದೊಳಗಡೆ ಆನ್ಲೈನ್ ಜನಪ್ರಿಯತೆ ಆರಂಭ ಆಯಿತು.
ಹೌದು
ಹಾಗಾಗಿ ಯೋಚನೆ ಮಾಡಿದ್ದು ವರ್ಷದ ಮುನ್ನೂರ ಅರವತ್ತೈದು ದಿನ ಆನ್ಲೈನ್ ಒಳಗಡೆ ವಿಶೇಷವಾದ ರೀತಿ ಒಳಗಡೆ ನಾವು ಕಾರ್ಯಕ್ರಮ ನೀಡ್ಬೋದಾ ಅಂತ ಯೋಚನೆ ಮಾಡಿ ಒಟ್ಟು ನನ್ನ ಏಳು ಶಾಖೆಗಳಿದೆ. ಏಳು ಶಾಖೆಗಳಿಗೂ ಒಂದೊಂದು ವಾರವನ್ನು ನಿಗದಿ ಮಾಡಿಕೊಟ್ಟಿದ್ದೇನೆ. ಅಂದರೆ ಸೋಮವಾರ ಒಂದು, ಮಂಗಳವಾರ ಒಂದು ಒಂದು ಶಾಖೆಯವ್ರ ಕಾರ್ಯಕ್ರಮ ನಡೆಸಬೇಕಂತ ಹೇಳಿ. ಅದೇ ಮಾದರಿ ಒಳಗಡೆ
ಸರ್, ಈಗ ನಿಮ್ಮ ವಿಕಾಸ್ ಬ್ಯಾಂಕು ಸಿಲ್ವರ್ ಜೂಬ್ಲಿ ಆಚರಿಸ್ಕೊಂತು, ಅದರ ಒಂದು ಸವಿ ನೆನಪಿನಲ್ಲೇ ಇನ್ನೊಂದು ನನ್ನ ಪ್ರಶ್ನೆ, ನಿಮ್ಮ ಈ ಬ್ಯಾಂಕ್ಗಳು ಎಷ್ಟು ಸುಮಾರು ಬ್ರಾಂಚ್ಗಳನ್ನು ಮಾಡಿದರೆ ಎಷ್ಟು ಬ್ರಾಂಚ್ಗಳಿವೆ ಸರ್ ಇವಾಗ?
ಈ ಇವತ್ತು ನಾವು ಮಾತಾಡೋದಾದ್ರೆ ಇವತ್ತು ಹನ್ನೆರಡು ಶಾಖೆಗಳು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದವು.
ಹ್ಞೂ
ಇನ್ನು ಮೂರು ತಿಂಗಳೊಳಗಡೆ ನನಗೆ ಇನ್ನೂ ಒಂದು ಆರು ಬ್ರಾಂಚ್ಗಳು ಬರ್ತವೆ.
ಆರು ಬ್ರಾಂಚ್.
ಒಟ್ಟು ಹದಿನೆಂಟು ಬ್ರಾಂಚ್ಗಳಾಗುತ್ತೆ.
ಹ್ಞೂ ಸುಮಾರು ಎಷ್ಟು ಯಾವ್ಯಾವ ಊರುಗಳಲ್ಲಿವೆ ಸರ್ ಸುಮಾರು ಈಗ?
ಈಗ ನಾನು ಈ ಭಾಗದವರು, ಉತ್ತರ ಕರ್ನಾಟಕದ ಭಾಗದೊಳಗಡೆ ಅಂದರೆ ಇವತ್ತು ರಾಯಚೂರು ಜಿಲ್ಲೆ ಅಂತ ನಾವು ತೊಗೊಂಡ್ರೆ ರಾಯಚೂರು ಜಿಲ್ಲೆ ಒಳಗಡೆ ಮೂರು ಶಾಖೆಗಳಿದೆ.
ಹ್ಞೂ
ಕೊಪ್ಪಳ ಅಂತ ತೊಗೊಂಡ್ರೆ ಕೊಪ್ಪಳ ಜಿಲ್ಲೆ ಒಳಗಡೆ ಮೂರು ಶಾಖೆ ಇದೆ.
ಮೂರು
ವಿಜಯನಗರ ಜಿಲ್ಲೆ ಅಂತ ನಾವು ಯೋಚನೆ ಮಾಡಿದ್ರೆ ವಿಜಯನಗರ ಜಿಲ್ಲೆ ಒಳಗಡೆನೂ ಸಹಿತ ನಾಲ್ಕು ಶಾಖೆಗಳಿದೆ.
ಹ್ಞೂ ಅಲ್ಲಿ
ಬಳ್ಳಾರಿ ಒಳಗಡೆ ಎರಡು ಶಾಖೆ ಇದೆ.
ಎರಡು. ಹ್ಞೂ
ಹುಬ್ಬಳ್ಳಿ ಒಳಗಡೆ ಒಂದು, ಬೀದರ್ನೊಳಗಡೆ ಒಂದು ಒಂದು
ಬೀದರ್ ಒಂದು.
ಕೇವಲ ಈ ಸದ್ಯಕ್ಕೆ ನೀವು ಕರ್ನಾಟಕಕ್ಕೆ ಸೀಮಿತ ಆಗಿರಿ, ಹಾಗೆ ಹೊರ ರಾಜ್ಯಕ್ಕೂ ಬನ್ನಿ, ನಮ್ಮ ಗೋವಾಕ್ಕೂ ಬನ್ನಿ, ಅಲ್ಲೂ ಕೂಡ ನಿಮ್ಮ ಒಂದು ವಿಕಾಸ ಬ್ಯಾಂಕ್ ಬೆಳೀಲಿ ಅಂತ ಹೇಳಿ ನಾನು ಆಸೆ ಮಾಡ್ತೇನೆ.
ಹಾಂ,
ಜೊತೆಗೆ ಸರ್, ನೀವು ಇದೀಗ ಸಿಲ್ವರ್ ಜೂಬ್ಲಿ ಒಂದು ಕಾರ್ಯಕ್ರಮಗಳ ವಿವರಣೆಯನ್ನು ನೀಡ್ತಾ ಇದ್ರಿ, ಯಾವ ರೀತಿ ಅದನ್ನು ಆಚರಣೆ ಮಾಡಿದ್ರಿ? ಯಾಕಂದ್ರೆ ಈ ಕೋವಿಡ್ ಬಂದಿದ್ರಿಂದ ನೀವು ಆನ್ಲೈನೇ ಮಾಡಿದ್ರಿ, ವಿಶಿಷ್ಟವಾಗಿ ವಿಭಿನ್ನವಾಗಿ ಆಚರಣೆ ಮಾಡಿದ್ರಿ. ಆ ಒಂದು ಸಂದರ್ಭದಲ್ಲಿ ನನಗೂ ಕೂಡ ಒಂದು ಅವಕಾಶವನ್ನ ಕೇಳಿದ್ರಿ, ಆದರೆ ನನಗೆ ಅದರಲ್ಲಿ ಭಾಗವಹಿಸ್ಲಿಕ್ಕೆ ಆಗಲಿಲ್ಲ. ಅದರ ವಿವರಣೆಯನ್ನ ಸ್ವಲ್ಪ ನೀಡಿ.
ಅಂದರೆ ಆಗ ನಾನು ಸಿಲ್ವರ್ ಜುಬ್ಲಿ ಆಚರಿಸುವ ಹೊತ್ತಿಗೆ ನಂದು ಏಳು ಶಾಖೆಗಳಿತ್ತು.
ಹ್ಮ್
ಏಳು ಶಾಖೆಗಳಿಗೂ ಒಂದೊಂದು ದಿನದ ಕಾರ್ಯಕ್ರಮ, ಅಂದರೆ ಒಂದು ವಾರದೊಳಗಡೆ ಬರೋ ಏಳು ದಿನಕ್ಕೂ ಒಂದೊಂದು ಶಾಖೆಯವರು ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿದೆ. ಹಾಗಾಗಿ ಅವ್ರಿಗೊಂದು ವಿಷಯವನ್ನು ಕೊಟ್ಬಿಟ್ಟಿದ್ದೆ. ಉದಾಹರಣೆಗೆ ಒಂದು ದಿನ ಯುವಕರಿಗಾಗಿ ಒಂದು ಕಾರ್ಯಕ್ರಮ, ಮಹಿಳೆಯರಿಗಾಗಿ ಒಂದು ಕಾರ್ಯಕ್ರಮ, ಸಹಕಾರಿ ಕ್ಷೇತ್ರದಿಂದ ಬಂದಿರೋ ನಮಗೆ ಸಹಕಾರಿ ಕ್ಷೇತ್ರಕ್ಕೆ ಒಂದು ಕಾರ್ಯಕ್ರಮ, ಹಾಗೆ ಯುವಕರಿಗೆ ಇರಲಿ ಅಂತೇಳಿ ಅಥವಾ ಮಕ್ಕಳಿಗಿರಲಿ ಅಂತೇಳಿ ನಾ ಸೋಮೇಶ್ವರ ಅವರ ತಟ್ಟಂತ ಹೇಳಿ ಕಾರ್ಯಕ್ರಮ, ಅದರದ್ದು ಒಂದು ಕಾರ್ಯಕ್ರಮ ಮಾಡಿದ್ವಿ.
ಹ್ಮ್ ಹಾಂ
ಹಾಗೆ ಒಂದಿಷ್ಟು ಹಿರಿಯರನ್ನು ಉದ್ದೇಶ ಇಟ್ಟುಕೊಂಡು ಉಪನ್ಯಾಸ ಮಾಲೆಗಳನ್ನ ಆರಂಭ ಮಾಡಿದ್ವಿ, ಒಂದಿಷ್ಟು ರಸಪ್ರಶ್ನೆ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ವಿ.
ಹ್ಮ್
ಈ ರೀತಿ ಒಟ್ಟು ಏಳು ಕಾರ್ಯಕ್ರಮಗಳನ್ನು ಹಾಕೊಳ್ಳೋದ್ರ ಮೂಲಕ ವರ್ಷದ ಮುನ್ನೂರ ಅರವತ್ತೈದು ಒಂದೊಂದು ವಿಭಾಗಕ್ಕೂ ಐವತ್ತೆರಡು ಕಾರ್ಯಕ್ರಮ ರೀತಿ ಹಂಚಿಕೊಟ್ವಿ. ಒಂದೊಂದು ಶಾಖೆಯರು ಐವತ್ತೆರಡು ಕಾರ್ಯಕ್ರಮ ಮಾಡಿದ್ದಾರೆ. ವರ್ಷದ ಮುನ್ನೂರ ಅರವತ್ತೈದು ದಿನ ಯಾವುದೇ ಅಡ್ಡಿ ಆತಂಕ ಇಲ್ಲದೇ ಕಾರ್ಯಕ್ರಮಗಳು ನೆರವೇರಿದ್ವು. ತುಂಬ ಅದ್ಭುತವಾದ ಒಂದು ಕಾನ್ಸೆಪ್ಟ್ ಇತ್ತು. ವರ್ಷದ ಮುನ್ನೂರ ಅರವತ್ತೈದು ದಿನನೂ ದಿನ ಒಂದು ಕಾರ್ಯಕ್ರಮ ಮಾಡಿದ್ದೀವಿ.
ಕಾರ್ಯಕ್ರಮ.
ಅದೇ ಮಾದರಿ ಒಳಗಡೆ ಒಂದು ಸಿಲ್ವರ್ ಜೂಬ್ಲಿ ಒಳಗಡೆ ನಮಗೆ ವಿಶೇಷವಾದ ರೀತಿ ಒಳಗಡೆ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಯೋಚನೆ ಮಾಡಿ ಒಂದು ಜಾಗತಿಕ ದಾಖಲೆ ನಿರ್ಮಿಸುವಂಥ ಒಂದು ಚಟುವಟಿಕೆ ಮಾಡ್ಬೇಕಂತೇಳಿ ಆಸೆ.
ಹ್ಮ್ ಅದೇ ನಾನು ಒಂದು ಕೇಳ್ಪಟ್ಟೆ ಸರ್, ಒಂದು ವರ್ಲ್ಡ್ ರೆಕಾರ್ಡ್ ಕೂಡ ಆಯಿತು ನಿಮ್ದು ಆ ಇದರಲ್ಲಿ, ಅದ್ರ ಬಗ್ಗೆನೂ ಕೂಡ ಸ್ವಲ್ಪ ಹೇಳಿ.
ಅದೇ ನಾವು ಸಿಲ್ವರ್ ಜೂಬ್ಲಿಗೆ ಒಂದು ಜಾಗತಿಕ ದಾಖಲೆ ಮಾಡುವಂಥ ಒಂದು ಇವೆಂಟ್ ಮಾಡ್ಬೇಕಂತೇಳಿ ಬಹುದಿನಗಳಿಂದ ಇತ್ತು. ಆ ಕಾರಣಕ್ಕಾಗಿ ಸೆಲೆಕ್ಟ್ ಮಾಡೋ ಹೊತ್ತಿಗೆ ಈಗೇನು ನಾವು ಗ್ರಾಮೀಣ ಕ್ರೀಡೆ ಇದೆ, ಹಗ್ಗದ ಆಟ ಅಂತೇಳಿ ನಾವು ಕರಿತೀವಿ.
ಹ್ಮ್ ಹ್ಮ್
ವಿಶೇಷವಾಗಿ ಮಹಿಳೆಯರು ಮಾತ್ರ ಆಡ್ತಾಯಿದ್ರು. ಆದರೆ ಇವತ್ತು ಅದು ಜಾಗತಿಕವಾಗಿ ಜಂಪ್ ರೋಪ್ ಅನ್ನೋ ಹೆಸರಿನೊಳಗಡೆ ಅದನ್ನು ಕರೀತಾರೆ.
ಹ್ಮ್
ಅದರೊಳಗಡೆ ಸಾಕಷ್ಟು ಇವೆಂಟ್ಗಳಿದೆ. ಅಂದರೆ ನಾವು ಒಂದು ಮೂವತ್ತು ಸೆಕೆಂಡ್ ಒಳಗಡೆ ಎಷ್ಟು ಬೇರೆ ಜಂಪ್ ಮಾಡ್ತೀವಿ, ಅಥವಾ ಅದನ್ನು ಲಾಂಗ್ ರನ್ ಒಳಗಡೆ ಅಂದರೆ ಒಂದು ಐದು ನಿಮಿಷದವರೆಗೆ ಯಾರು ಆಡ್ತಾರೆ, ಎಷ್ಟು ಆಡ್ತಾರೆ, ಈ ಥರದ್ದೆಲ್ಲ ಇದೆ.
ಹ್ಮ್ ಅದರ ಆಡ್ತಾರೆ ಬೇರೆ ಬೇರೆ ಟೈಪ್
ಹಾಗಾಗಿ ಅದರೊಳಗಡೆ ಒಂದು ಇವೆಂಟನ್ನು ಡಬಲ್ ಡಚ್ ಅನ್ನೋ ಒಂದಂದರೆ ಇಬ್ಬರು ಹಗ್ಗ ಹಾಕ್ತಿರ್ತಾರೆ, ಒಬ್ಬರು ಅದರೊಳಗಡೆ ಆಟ ಆಟ ಜಂಪ್ ಮಾಡ್ತಾರೆ, ಅದಕ್ಕೆ ಡಬಲ್ ಡಚ್ ಅಂತ ಹೇಳ್ತಾರೆ.
ಜಂಪ್ ಮಾಡ್ತಾ ಇರ್ತಾರೆ.
ಅದ್ರ ಜಾಗತಿಕ ದಾಖಲೆ ಏನಿತ್ತು ಅಂತ ಹೇಳಿದ್ರೆ ಇಪ್ಪತ್ತ ನಾಲ್ಕು ಗಂಟೆಗಳ ಒಂದು ಜಾಗತಿಕ ದಾಖಲೆ ಇತ್ತು.
ಹ್ಮ್
ಅದನ್ನು ನಾವು ಮೂವತ್ತಾರು ಗಂಟೆಗಳಿಗೆ ವಿಸ್ತರಿಸಿದ್ರೆ ಒಂದೂವರೆ ದಿನ ನಿರಂತರವಾಗಿ ಇಡೀ ದೇಶದ ಒಂದು ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅದರೊಳಗಡೆ ಭಾಗವಹಿಸಿದ್ರು. ವಿಶೇಷವಾಗಿ ಕರ್ನಾಟಕದ ಮಕ್ಕಳಿಗೆ ಹೆಚ್ಚು ಅವಕಾಶ ಕೊಟ್ಟಿದ್ವಿ.
ಹ್ಮ್ ಅಂದ್ರೆ ಎಲ್ಲಿ ಯಾವ ಸ್ಥಳದಲ್ಲಿ ತಾವು ಇದು ಮಾಡಿ ಸರ್?
ಹೊಸಪೇಟೆ ಒಳಗಡೆನೇ ಆಯೋಜನೆ ಹೊಸಪೇಟೆಯಲ್ಲಿ ಆಯೋಜನೆ ಮಾಡಿದ್ವಿ.
ಹಾಸ್ಪಿಟಲಲ್ಲೇ ಮಾಡಿ. ಹ್ಮ್
ಸುಮಾರು ದೇಶದ ಹದಿನೆಂಟು ರಾಜ್ಯಗಳಿಂದ ಸ್ಪರ್ಧಿಗಳು ಭಾಗವಹಿಸಿದ್ರು.
ಹ್ಮ್ ಕರ್ನಾಟಕ ಅದರಲ್ಲಿ ಭಾಗವಹಿಸಿ.
ಮೇಜರ್ ಅಂದರೆ ಕರ್ನಾಟಕದಿಂದ ಸುಮಾರು ಒಂದು ತೊಂಬತ್ತು ಜನ ಅದರೊಳಗಡೆ ಭಾಗವಹಿಸಿದ್ರು.
ಒಟ್ಟು ಮೂವತ್ತಾರು ಗಂಟೆಗಳ ಕಾಲ ನಿರಂತರ ಮಾಡೋದ್ರ ಮೂಲಕ world record Limca book book of record ಒಳಗಡೆ ರೆಕಾರ್ಡ್ ಆಗಿದೆ ರೆಕಾರ್ಡ್ ಆಗಿದೆ.
book of ರೆಕಾರ್ಡಲ್ಲಿ ತಮ್ಮ ಇದರಲ್ಲಿ ಕೂಡ ರೆಕಾರ್ಡ್ ಆಗಿದೆ. ತುಂಬ ಸಂತೋಷ ಈ ವಿಷಯ ಕೇಳಿ. ಈ ಆ, ಆರ್ಥಿಕತೆ ಅಂದರೆ ಬ್ಯಾಂಕ್ ವ್ಯವಹಾರದಲ್ಲಿ ಕೂಡ ಜೊತೆ ಜೊತೆಗೆ ಇಂಥ ಒಂದು ಆಕ್ಟಿವಿಟೀಸ್ ಕೂಡ ತಾವು ತಾವು ಮಾಡ್ತಾ ಇರೋದು ಸಂತೋಷ ಅನ್ನಿಸ್ತಾ ಇದೆ ಸರ್.